ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡೋ ಅಂಥ ಒಂದು ಹೇರ್ ಪ್ಯಾಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೇರ್ ಪ್ಯಾಕ್ ಅಂತ ಹೇಳ್ಬಿಟ್ಟು ಚಟ್ನಿ ತೋರಿಸ್ತಾ ಇದ್ದೀನಿ ಅನ್ಕೋಬೇಡಿ, ಇದು ಹೇರ್ ಪ್ಯಾಕೆ. ಇದನ್ನು ಹೇಗೆ ನಾವು ಮನೇಲಿ ಪ್ರಿಪೇರ್ ಮಾಡ್ಕೋಬೇಕು, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಂಡು ಬಿಡೋಣ. ನಾನು ಒಂದು ಪ್ಲೇಟಲ್ಲಿ ಅಲೋವೆರಾ ಮತ್ತು ಕರ್ಬೇವಿನ ಸೊಪ್ಪು, ಒಂದು ಈರುಳ್ಳಿ, ಒಂದು ಎರಡು ಸ್ಪೂನಷ್ಟು ಮೆಂತ್ಯನ ನೆನೆಸಿಟ್ಟಿದ್ದೆ. ಅದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಮೊಸರು. ಇವಾಗ ಇದನ್ನು ನಾವು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಮೆಂತ್ಯ ನೆನೆಸಿಟ್ಟಿದ್ನಲ್ವ, ಆ ಮೆಂತ್ಯನ ನಾನು ನೀರು ಸಪ್ರೇಟಾಗಿ ಸೋಸ್ಕೊಂಡು ಮೆಂತ್ಯ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಈ ನೀರನ್ನು ಕೂಡ ಏನು ಬಿಸಾಡೋ ಹಾಗಿಲ್ಲ. ಆ ನೀರನ್ನು ನಾವು ಹೇರ್ಗೆ ಬೇಕಾದರೆ ಸ್ಪ್ರೇ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಇದಕ್ಕೆ ನಾವು ಶ್ಯಾಂಪೂನ ಮಿಕ್ಸ್ ಮಾಡಿಕೊಂಡು ನಾವು ಹೇರ್ ವಾಶ್ ಮಾಡ್ಕೊಳ್ಳೋವಾಗ ಯೂಸ್ ಮಾಡಿದ್ರೆ ಹೇರ್ ಗ್ರೋತ್ ಇನ್ನೂ ಚೆನ್ನಾಗಾಗುತ್ತೆ. ಹಾಗೆ ಇವಾಗ ಒಂದು ಚಿಕ್ಕ ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ. ಅದಕ್ಕೆ ನೆನೆಸಿಟ್ಕೊಂಡಿರೋ ಅಂಥ ಮೆಂತ್ಯ, ಕರ್ಬೇವು ಸೊಪ್ಪು, ನಾನು ಫ್ರೆಶ್ ಆಗಿರೋ ಅಂಥ ಕರ್ಬೇವು ಸೊಪ್ಪನ್ನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಒಣಗಿರೋ ಅಂಥ ಎಲೆ ಇದ್ದರೂ ಕೂಡ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಮಗೆಲ್ಲ ಬೇಕು ಅಂದಿದ ತಕ್ಷಣ ಫ್ರೆಶ್ ಆಗಿ ಏನೂ ಸಿಗಲ್ಲ. ಸೊ ಒಂದು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಮುಂಚೆನೇ ನಾನು ಈರುಳ್ಳಿದು ಹೇರ್ ಟೋನರ್ನ ನಾವು ಹೇಗೆ ಹೇರ್ಗೆ ಅಪ್ಲೈ ಮಾಡ್ಕೋಬೇಕು ಅಂತ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಈರುಳ್ಳಿ ಅಂತೂ ನಮ್ಮ ಹೇರ್ಗೆ ತುಂಬಾ ಬೇಗ ಹೇರ್ ಲಾಂಗಾಗಿ ಬೆಳೆಯೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಡ್ಯಾಂಡ್ರಫ್ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಈ ತಲೆಯಲ್ಲಿ ಏನಾದರೂ ಇಚ್ಚಿನೆಸ್ ಇದ್ದರೆ ಮತ್ತು ಬುಡದಿಂದಾನೇ ಕೂದಲು ಕಿತ್ಕೊಂಡು ಬರ್ತಾ ಇರುತ್ತೆ. ಕೆಲವೊಬ್ಬೊಬ್ರಿಗೆ ಅರ್ಧ ಅರ್ಧದಲ್ಲೇ ಕಟ್ಟಾಗುತ್ತೆ, ಒಬ್ಬೊಬ್ರಿಗೆ ಬುಡದಿಂದಾನೇ ಕಿತ್ಕೊಂಡು ಬರ್ತಾ ಇರುತ್ತೆ. ಸ್ನಾನ ಮಾಡೋವಾಗ, ತಲೆ ಬಾಚುವಾಗ ಸುಮ್ಮನೆ ಕೈಯಲ್ಲಿ ಹಂಗೆ ಹಿಡ್ಕೊಂಡು ಎಳೆದ್ರೇ ಬಂದುಬಿಡ್ತಾ ಇರುತ್ತೆ. ಆ ಥರ ಏನಾದ್ರು ಪ್ರಾಬ್ಲಮ್ ಇದ್ದರೆ ನಾವು ಈರುಳ್ಳಿನ ಯೂಸ್ ಮಾಡೋದ್ರಿಂದ, ಆ ಈರುಳ್ಳಿ ಜ್ಯೂಸನ್ನ ಯೂಸ್ ಮಾಡೋದ್ರಿಂದ ನಮಗೆ ಚೆನ್ನಾಗಿ ಹೇರ್ ಫಾಲ್ ಏನೂ ಆಗದಿದ್ದಂಗೆ ಅದು ಕಂಟ್ರೋಲ್ ಮಾಡುತ್ತೆ. ಹಾಗೆ ನಾನು ಒಂದು ಅರ್ಧ ಅಲೋವೆರಾನ ತೊಗೊಂಡಿದ್ದೀನಿ. ನಾನು ಫ್ರೆಶ್ ಅಲೋವೆರಾನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಫ್ರೆಶ್ ಅಲೋವೆರಾ ಏನಾದ್ರು ಇಲ್ಲ ಅಂದರೆ ಮಾರ್ಕೆಟಲ್ಲಿ ಸಿಗುತ್ತಲ್ವ, ಅದನ್ನೇ ಬೇಕಾದರೂ ಯೂಸ್ ಮಾಡಬಹುದು. ನೆಕ್ಸ್ಟ್ ಇದಕ್ಕೆ ಮೊಸರು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನಾವು ಕರಿಬೇವು, ಮೊಸರು, ಅಲೋವೆರಾ ಎಲ್ಲ ಯೂಸ್ ಮಾಡಿರೋದ್ರಿಂದ ಇದರಲ್ಲಿ ಈರುಳ್ಳಿ ಸ್ಮೆಲ್ಲು ಒಂದು ಸ್ವಲ್ಪ ಕೂಡ ಬರಲ್ಲ. ಸೊ ಅದರಿಂದ ನೀವು ಈಸಿಯಾಗಿ ಇದನ್ನು ಯೂಸ್ ಮಾಡ್ಬೋದು. ಈರುಳ್ಳಿ ಸ್ಮೆಲ್ ಬರುತ್ತೆ ಅಂತ ಏನು ಅನ್ಕೋಬೇಡಿ. ಇವಾಗ ಹೇರ್ ಪ್ಯಾಕ್ ಹಚ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಯಾವುದೇ ಒಂದು ವಿಡಿಯೋಸ್ನ ನಿಮಗೆ ಸೆಂಡ್ ಮಾಡಿದರೂ ಕೂಡ ಅದರಲ್ಲಿ ಫಸ್ಟು ನಾವು ತಲೆ ಬಾಚ್ಕೋಬೇಕು ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾವು ಚೆನ್ನಾಗಿ ತಲೆ ಬಾಚ್ಕೊಂಡು ಆಮೇಲೆ ನಾವು ಹೇರ್ ಪ್ಯಾಕ್ ಆಗಿರ್ಬೋದು ಅಥವಾ ಏನೇ ಒಂದು ಹಚ್ಚಿದ್ರು ಕೂಡ ನಾವು ತಲೆಗೆ ಹೇರ್ ಫಾಲ್ ಜಾಸ್ತಿ ಆಗಲ್ಲ. ನಾವು ತಲೆ ಬಾಚ್ಕೊಳ್ಳೋದಕ್ಕಿಂತ ಮುಂಚೆ ಹಚ್ಚಿಬಿಡ್ತೀವಿ, ಆಮೇಲೆ ತಲೆ ಬಾಚ್ಕೊಳ್ಳೋವಾಗ ಎಷ್ಟು ಕೂದಲು ಉದುರುತ್ತೆ ಅಂದರೆ ನಾವು ಅವಾಗ ಏನು ಅನ್ಕೊತೀವಿ ಅಂದರೆ ನಾವು ಈ ಹೇರ್ ಪ್ಯಾಕ್ ಹಚ್ಚಿದ್ದಕ್ಕೆ ನಮಗೆ ಹೇರ್ ಫಾಲ್ ಆಗ್ತಾಯಿದೆ, ನಮಗಿದು ಸೆಟ್ ಆಗಲಿಲ್ಲ ಅಂತ ಅಂದ್ಕೊಂಡು ಬಿಟ್ಬಿಡ್ತೀವಿ. ಆ ಥರ ಏನಿರಲ್ಲ, ನಾವು ಮಾಡೋ ಮಿಸ್ಟೇಕ್ಸಿಂದನೇ ನಮಗೆ ಹೇರ್ ಫಾಲ್ ಆಗೋದು. ನೆಕ್ಸ್ಟು ನನಗೆ ಒಬ್ಬರು ಅಕ್ಕ ಲೇಯರ್ ಕಟ್ನ ಹೇಗೆ ಮನೇಲೇ ಮಾಡ್ಕೊಳ್ಳೋದು ಅಂತ ತಿಳಿಸಿ ಅಂತ ಹೇಳಿದರು. ಸೊ ನಾನು ಹೇರ್ ಟ್ರಿಮ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಅದಕ್ಕೆ ಹಂಗೆ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ತಲೆ ಬಾಚ್ಕೊಂಡು ಎಲ್ಲ ಪೂರ್ತಿ ಕೂದಲು ಮುಂದೆ ಬರೋ ಥರ, ಅಂದರೆ ನಮ್ಮ ಎರಡು ಕಣ್ಣುಗಳ ಮಧ್ಯೆ ಇರುತ್ತಲ್ಲ ಆ ಪ್ಲೇಸ್ಗೆ ಬರೋ ಥರ ನಾವು ಮುಂದೆಗಡೆಗೆ ಒಂದು ನಾವು ಬ್ಯಾಕ್ ಸೈಡ್ ಪೋನಿ ಹಾಕೋತೀವಲ್ಲ ಅದೇ ಥರನೇ ಫ್ರಂಟ್ ಸೈಡು ಪೋನಿ ಥರ ಹಾಕ್ಕೋಬೇಕು. ಅದು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಚಿಕ್ಕ ಬಿಡಿಸ್ಕೊಂಡು ನಮ್ಮ ಹೇರಲ್ಲಿ ಸ್ವಲ್ಪನೂ ಚಿಕ್ಕೇನು ಇಲ್ದಿದ್ದಂಗೆ ಆಮೇಲೆ ಹೇರ್ ಕಟ್ ಮಾಡ್ಕೋಬೇಕು. ನೋಡಿ, ನನಗೂ ಹೇರ್ ಫಾಲ್ ಆಗುತ್ತೆ. ಹೇರ್ ಫಾಲ್ ಎಲ್ರಿಗೂ ಆಗುತ್ತೆ. ನಾವು ಅದು ಯೂಸ್ ಮಾಡಿದ್ರೆ ಆಗಲ್ಲ, ಇದು ಯೂಸ್ ಮಾಡಿದ್ರೆ ಆಗಲ್ಲ ಅಂತೆ, ಬಟ್ ಹೆವಿ ಆಗಲ್ಲ. ತಕ್ಕ ಮಟ್ಟಿಗೆ ಒಂದು ಹತ್ತು ಕೂದಲು ಉದ್ರೆ ಉದುರುತ್ತೆ. ಇವಾಗ ನೆಕ್ಸ್ಟು ನಾವು ಈ ಥರ ಸ್ಟ್ರೈಟಾಗಿ ಇಟ್ಕೋಬೇಕು. ಸ್ಟ್ರೈಟಾಗಿ ಎರಡು ಬೆರಳು ಮಧ್ಯದಲ್ಲಿ ನಮ್ಮ ಹೇರ್ನ ಲೆಂತ್ ಫುಲ್ ತೊಗೊಂಡು ಬಂದು ನಮಗೆ ಎಷ್ಟು ಲೆಂತ್ ಬೇಕು ಅಂದರೆ, ನಮ್ಗೆ ಶಾರ್ಟಾಗಿ ಬೇಕು ಅಂದರೆ ಸ್ವಲ್ಪ ಲೆಂತ್ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಉದ್ದ ಹೇರ್ ಇಷ್ಟ, ಸೊ ಲೈಟಾಗಿ ಕಟ್ ಮಾಡಿಕೊಂಡ್ರೆ ಸಾಕು ಅಂದರೆ ನೀವು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಸಾಕು. ನಾನು ಆಲ್ರೆಡಿ ಲೇಯರ್ ಕಟ್ ಒಂದು ಸರ್ತಿ ಮಾಡಿಸಿದ್ದೆ, ಅದಕ್ಕೆ ನನಗೆ ಅಲ್ಲಲ್ಲಿ ಕೂದಲು ಸ್ವಲ್ಪ ಕಟ್ ಆಗ್ತಾಯಿದೆ. ನಾನು ಅದಕ್ಕೆ ಇವಾಗೇನು ಜಾಸ್ತಿ ಹೇರ್ ಕಟ್ ಮಾಡ್ತಾಯಿಲ್ಲ. ನನಗೆ ಹೇರ್ ಕಟ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿ ಅಂತ ಒಬ್ಬರು ಕೇಳಿದ್ರಲ್ವ ಸಿಸ್ಟರ್, ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. ಹಾಗೆ ಹೇರ್ ಕೂಡ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ಳೋಂಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಸ್ವಲ್ಪ ಮಾತ್ರ ಮಾಡ್ಕೊಳ್ತೀನಿ, ಒಂದು ಇಂಚಷ್ಟು. ನಿಮಗೆ ಎಷ್ಟು ಲೆಂತ್ ಕಟ್ ಮಾಡ್ಕೋಬೇಕು ಅಂತ ನೀವು ನೋಡಿಕೊಂಡು ಅಷ್ಟು ಲೆಂತ್ನ ನೀವು ಕಟ್ ಮಾಡ್ಕೊಳ್ಳಿ. ಮಂತ್ಲಿ ಒನ್ಸ್ ಆದರೂ ನಾವು ಹೇರ್ ಟ್ರಿಮ್ ಮಾಡ್ಕೊಳ್ತಾನೆ ಇರಬೇಕು. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ನಾವು ಕಟ್ ಮಾಡ್ಕೊಳ್ತಾ ಇದ್ದರೆ ಹೇರ್ ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ನಮಗೆ ಲೆಂತ್ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. Because ಎಂಡ್ಸಲ್ಲೇ ನಮಗೆ ಸ್ಪ್ಲಿಟ್ ಎಂಡ್ಸ್ ಇರುತ್ತಲ್ವ, ಅದರಿಂದ ನಮಗೆ ಹೇರ್ ಗ್ರೋತ್ ಚೆನ್ನಾಗಾಗಲ್ಲ. ನಾವು ಅವಾಗವಾಗ ಕಟ್ ಮಾಡ್ಕೊತಾ ಇದ್ರೆ ಬೆಟರ್. ಅದೇನು ಅಮಾವಾಸ್ಯೆ ಟೈಮಲ್ಲಿ ಕಟ್ ಮಾಡಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತ ನಮ್ಮಮ್ಮ ಕಟ್ ಮಾಡೋದು ಯಾವಾಗಲೂ. ರೀಸನ್ ಏನು ಅಂತ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಅಟ್ಲೀಸ್ಟ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೆ. ನಾನು ಇವಾಗಲೂ ಅದನ್ನೇ ಫಾಲೋ ಮಾಡ್ತೀನಿ. ತುಂಬ ಚೆನ್ನಾಗಿ ಹೇರ್ ಬೆಳೆಯುತ್ತೆ. ನಾನು ನನಗೆ ಅಂತಲ್ಲ, ನಾನು ಯಾರಿಗಾದ್ರೂ ಕಟ್ ಮಾಡಿದ್ರು ಕೂಡ ಹೇರ್ ಲೆಂತ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದರ ರೀಸನ್ ಏನು ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. Because ನನಗೆ ತುಂಬ ದಿನದಿಂದ ಈ ಡೌಟ್ ಇದೆ, ಅದೆಂಗೆ ಅಮಾವಾಸ್ಯೆಗೆ ನಾವು ಹೇರ್ ಕಟ್ ಮಾಡಿಕೊಂಡ್ರೆ ನಮಗೆ ಹೇರ್ ಬೆಳೆಯುತ್ತೆ ಅಂತೇಳಿ. ಅಮ್ಮ ನಮಗೆ ಸ್ನಾನ ಮಾಡ್ಕೊಂಡ್ಮೇಲೆ ಹೊಸ್ಲು ಮೇಲೆ ನಿಲ್ಲಿಸ್ಬಿಟ್ಟು ಕಟ್ ಮಾಡ್ತಾಯಿತ್ತು. ತುಂಬ ಚೆನ್ನಾಗಿತ್ತು ಅವಾಗೆಲ್ಲ ಕೂದಲು. ಆಮೇಲೆ ಅದು ಇದು ಹೇರ್ ಕಟ್ಟು ಅಂತ ಎಲ್ಲ ಕಟ್ ಮಾಡಿಸ್ಕೊಂಡು ಕಟ್ ಮಾಡಿಸ್ಕೊಂಡು ಹೇರ್ ಇಷ್ಟ ಆಗಿದೆ. ನೆಕ್ಸ್ಟು ನಾವು ಈ ಥರ ಪೋನಿ ಹಾಕ್ಕೊಂಡಾಗ ಎತ್ತಿ ಫುಲ್ಲು ಬ್ಯಾಕ್ ಸೈಡ್ ಹಾಕ್ಬಿಡ್ಬೇಡಿ, ಕೂದಲು ತುಂಬಾ ಸಿಕ್ಕಾಗ್ಬಿಡುತ್ತೆ. ನೀವು ನಿಧಾನವಾಗಿ ಈ ಥರ ಎರಡು ಪಾರ್ಟಿಷನ್ ಥರ ತಕ್ಕೊಂಡು ಬ್ಯಾಕ್ ಸೈಡ್ ಹಾಕ್ಕೊಂಡ್ರೆ ನಿಮಗೆ ಸಿಕ್ಕಾಗಲ್ಲ, ಅಷ್ಟೊಂದು ಕೂದಲು ಕೂಡ ಉದ್ರಲ್ಲ. ನಾವು ತಲೆ ಬಾಚ್ದಾಗ ತುಂಬ ಕೂದಲು ಉದ್ರುತ್ತೆ. ನೋಡಿ, ನಾನು ಇಷ್ಟು ಕಟ್ ಮಾಡಿದ್ದೀನಿ, ಒಂದು ಒಂದೂವರೆ ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಹೇರ್ ಪ್ಯಾಕ್ನ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೇರ್ ಪ್ಯಾಕ್ನ ಹಚ್ಕೊಳ್ತಾ ಇದ್ದೀನಿ. ಫಸ್ಟು ನಾವು ನಮ್ಮ ರೂಟ್ಗೆ ಅಂದರೆ ನಮ್ಮ ಕೂದಲಿನ ಬುಡಕ್ಕೇ ಕಾನ್ಸಂಟ್ರೇಟ್ ಮಾಡಬೇಕು. ನಾವು ಫಸ್ಟು ಲೆಂತ್ಗೆ ಅಪ್ಲೈ ಮಾಡೋ ಹಾಗಿಲ್ಲ. ಫಸ್ಟು ನಮ್ಮ ತಲೆಯಲ್ಲಿರೋವಂಥ ಕೂದಲಿನ ಬುಡಕ್ಕೆ ನಾವು ಹಚ್ಚಿದ್ರೆ ನಮ್ಮ ಕೂದಲು ಬುಡ ಸ್ಟ್ರಾಂಗ್ ಆಗಿದ್ದರೆ ಮಾತ್ರನೇ ನಮಗೆ ಕೂದಲು ತುಂಬ ಚೆನ್ನಾಗಿ ಲೆಂತಾಗಿ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಹೇರ್ ಪ್ಯಾಕ್ ಅಂತೂ ನಮಗೆ ಒಂದು ಅಮೇಝಿಂಗ್ ರಿಸಲ್ಟೇ ಕೊಡುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ನಾವು ಮೆಂತ್ಯ, ಮೊಸರು, ಅಲೋವೆರಾ, ಕರ್ಬೇವು ಸೊಪ್ಪು ಪ್ರತಿಯೊಂದನ್ನು ಆ್ಯಡ್ ಮಾಡಿಬಿಟ್ಟು ಅದರಲ್ಲೂ ಎಲ್ಲ ನ್ಯಾಚುರಲಾಗಿ ತೊಗೊಂಡಿದ್ದೀವಿ ಅಲ್ವಾ, ಫ್ರೆಶ್ ಆಗಿರೋದು, ಅದರಿಂದ ನಮಗೆ ತುಂಬಾ ಚೆನ್ನಾಗಿ ಬೇಗ ರಿಸಲ್ಟ್ ಕೊಡುತ್ತೆ. ಇನ್ನೊಂದೇನಪ್ಪ ಅಂದರೆ ಹೇರ್ಗೆ ಎಲ್ಲ ಒಳ್ಳೆಯದು ಅಂತ ಹೇಳ್ಬಿಟ್ಟು ಎಲ್ಲ ಒಂದೇ ಸರ್ತಿ ಹಾಕಿ ಮಿಕ್ಸಿ ರುಬ್ಬಿ ನಾವು ಹಚ್ಕೊಂಡ್ರೆ ನಮ್ಗೆ ರಿಸಲ್ಟ್ ಬರಲ್ಲ. ಅದರಲ್ಲೂ ಕೆಲವೊಂದು ಕಾಂಬಿನೇಷನ್ ಅಂತ ಇರುತ್ತೆ. ನನಗೆ ಪರ್ಸ್ನಲಾಗಿ ರಿಸಲ್ಟ್ ಕೊಡೋ ಅಂಥ ಕಾಂಬಿನೇಷನ್ಸ್ನ ನಾನು ನಿಮ್ಗೆ ಹೇಳ್ತೀನಿ. ಆನಿಯನ್ ಮತ್ತು aloe vera gel, vitamin E capsules ತೊಗೊಳ್ಳಿ, ಅದು ಫಸ್ಟ್ ಒನ್ನು. ಸೆಕೆಂಡ್ ಅಂತಂದರೆ ಫ್ಲ್ಯಾಕ್ಸ್ ಸೀಡ್ಸು, ಅಲೋವೆರಾ gel ಮತ್ತು ವಿಟಮಿನ್ ಇ ಕ್ಯಾಪ್ಸೂಲ್ಸು, ಆಯಿಲು ಯಾವುದಿದ್ರೆ ಅದು, ಎಸೆನ್ಷಿಯಲ್ ಆಯಿಲ್ಸ್ ಇದ್ದರೆ ಅಥವಾ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಯಾವುದಿದ್ರೆ ಅದನ್ನು ತೊಗೊಳ್ಳಿ. ಮೂರನೇದು ಮೆಂತ್ಯ, ದಾಸವಾಳ ಹೂ, ದಾಸವಾಳ ಎಲೆ, ಮೊಸರು, ಇದು ಸೂಪರಾಗಿ ಕಾಂಬಿನೇಷನ್ ಕೊಡುತ್ತೆ. ಅದು ಕೂಡ ನೀವು ಹೇರ್ ಪ್ಯಾಕ್ ಮಾಡ್ಕೊಳ್ಬಹುದು. ದಾಸವಾಳ ಎಲೆ ಮತ್ತು ದಾಸವಾಳ ಹೂದು ಹೇರ್ ಪ್ಯಾಕ್ ಬೇಕು ಅನ್ನೋ ಹಾಗಿದ್ರೆ ನನಗೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ತಲೆ ಬುಡಕ್ಕೆಲ್ಲ ನಾವು ನೀಟಾಗಿ ಹಚ್ಕೊಂಡಾದ್ಮೇಲೆ ಇವಾಗ ಹೇರ್ ಲೆಂತ್ ಮೇಲೆ ನಾವು ಹಚ್ಕೋಬೇಕು. ಲಾ ನೀವು ಹೇರ್ ಲೆಂತ್ಗೆ ಎಷ್ಟೇ ಕಡಿಮೆ ಬಂದರೂ ಕೂಡ ಎಂಡ್ಸಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡ್ಕೊಳ್ಳಿ, ಯಾಕೆಂದರೆ ಅಲ್ಲೇ ಅಲ್ವಾ ನಮಗೆ ಸ್ಪ್ಲಿಟ್ ಹೇರ್ಸ್ ಆಗೋದು. ಅದಕ್ಕೆ ಸ್ಪ್ಲಿಟ್ ಹೇರ್ಸ್ ಏನಾದರೂ ಆಯಿತು ಅಂತಂದರೆ ನಾವು ಏನೇ ತಲೆಗೆ ಹಚ್ಚಿದ್ರು ಕೂಡ ನಮ್ಮ ಹೇರ್ ಲೆಂತಾಗಿ ಬೆಳೆಯಲ್ಲ, ದಪ್ಪ ಬೆಳೆಯುತ್ತೆ. ಅಂದರೆ ನಾವು ಬುಡಕ್ಕೆ ಹಚ್ಚಿರ್ತೀವಲ್ವ, ಅದರಿಂದ ನಮಗೆ ದಪ್ಪ ಚೆನ್ನಾಗಿ ಬೆಳೀತಾ ಇರುತ್ತೆ, ಉದ್ದ ಮಾತ್ರ ಬರ್ತಾ ಇರಲ್ಲ. ದಪ್ಪ ಇದ್ದರೆ ಸಾಲದು, ಉದ್ದನೂ ಇರಬೇಕು ನಮಗೆ ಕೂದಲು, ಆವಾಗಲೇ ನಮ್ಗೆ ಇಷ್ಟ ಆಗೋದು. ಸೊ ನೀವು ಅದು ಆ ಥರ ಇರಬೇಕು ಅಂದರೆ ಅವಾಗವಾಗ ಸ್ಪ್ಲಿಟ್ ಹೇರ್ಸ್ನ ಕಟ್ ಮಾಡ್ತಾಯಿರಿ, ಅಥವಾ ಲೆಂತ್ನ ನೀವು ಮಂತ್ಲಿ ಒನ್ಸ್ ಆದರೂ ಸ್ವಲ್ಪ ಸ್ವಲ್ಪ ಆದರೂ ಒಂದು ಅರ್ಧ ಇಂಚಷ್ಟು ಒಂದು ಇಂಚಷ್ಟು ಕಟ್ ಮಾಡ್ಕೊಳ್ತಾಯಿರಿ. ಆವಾಗ ಸ್ಪ್ಲಿಟ್ ಹೇರ್ಸ್ ಕಡಿಮೆ ಆಗ್ತಾ ಇರುತ್ತೆ, ಹೇರ್ ಲೆಂತ್ ಕೂಡ ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಗಂಟೆ ನೀವು ಬಿಟ್ಟು ಆಮೇಲೆ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಈ ಪ್ಯಾಕ್ ಹಚ್ಕೊಂಡು ನೀವು ಸ್ನಾನ ಮಾಡ್ಕೊಂಡ್ಮೇಲೆ ಮೆಂತ್ಯ ಸೀಡ್ಸ್ದು ಸ್ವಲ್ಪ ನಮ್ಮ ತಲೆಯಲ್ಲಿ ಅವಾಗವಾಗ ಕಾಣಿಸ್ತಾ ಇರುತ್ತೆ, ಅದು ಒಣಗಿದ ಮೇಲೆ ಉದ್ರೋಗುತ್ತೆ. ಅದು ನಿಮ್ಗೆ ಇಷ್ಟ ಆಗಲ್ಲ ಅಂದರೆ ಮೆಂತ್ಯ ನೀರಿತ್ತಲ್ವ, ಅದನ್ನು ಈ ಪೇಸ್ಟ್ಗೆ ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಟೆಲೋ ಅಥವಾ ಟೀ ಸೋಸೋದ್ರಲ್ಲೋ ಸೋಸ್ಕೊಂಡು ನೀವು ಅದು ಜೆಲ್ ಥರ ಬರುತ್ತೆ, ಆ ಜೆಲ್ನ ಅಪ್ಲೈ ಮಾಡ್ಕೋಬೋದು ಈಸಿಯಾಗಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.